ದಿನನಿತ್ಯ ಏನು ಮಾಡ್ತಾ ಇರ್ತವೆ ಅದೇ ಕತೆಗಳು ಹಾಡು ಮುಖಾಂತರ ಬರ್ತದೆ. ಈಗ ನಮಗೆ ಅತಿ ಇಷ್ಟವಾಗಿರುವಂಥ ಆಹಾರ ಅಂದರೆ ಕೆಂಜಿರುವೆ ಚಟ್ನಿ. ಕಾಳಿನಾಯಿ ಬೊಗುಸಗೆಲ್ಲೋ ಪಾರ್ಕರ್ರೆ ಕಲ್ಲಪ್ಪ ದೇವ. ಇದು ಡಮಾಮಿ ಕಲೆ ಯಾವಾಗಿಂದ ಬಂತು ಅನ್ನೋದಕ್ಕಿಂತ ಈ ಡಮಾಮಿ ಕಲೆ ಅನ್ನೋದು ಅದು ರಕ್ತಗತವಾಗಿ ಬಂದಿರುವಂಥ ಕಲೆ. ಇದು ಒಂದು ಸಣ್ಣ ಮಗು ಕೂಡ ಇದನ್ನು ಡಮಾಮಿ ಬಾರಿಸ್ಲಿಕ್ಕೆ ಶುರು ಮಾಡಿದ್ರೆ ಅದರ ಮೂಮೆಂಟ್ಸನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕಂದ್ರೆ ಅದು ಆ ಕಲೆಯ ನಾದಗಳು ಏನಿದ್ದಾವೆ ಅದು ರಕ್ತದಲ್ಲೇ ಇರೋದ್ರಿಂದ ಅದಕ್ಕೆ ಪ್ರಾಕ್ಟೀಸು ಇಲ್ಲಾಂದರೆ ಯಾರಾದರೂ ಒಬ್ಬರು ಟ್ರೈನಿಂಗ್ ಕೊಡಬೇಕನ್ನೋಂಥದ್ದು ಅಗತ್ಯತೆ ಇಲ್ಲ. ಬಾರಿಸ್ಲಿಕ್ಕೆ ಶುರು ಮಾಡಿದರೆ ಆಟೋಮೆಟಿಕ್ಕಾಗಿ ಅದನ್ನು ಕುಣಿಲಿಕ್ಕೆ ಶುರು ಮಾಡ್ತಾರೆ. ಮತ್ತು ಹಾಡುಗಳು ಏನಿದೆ ಅಂತ ಹೇಳಿದರೆ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ಏನು ಸ್ಟೋರಿಗಳು ಇಲ್ಲಾಂದರೆ ಏನು ಅಲ್ಲಿ ಹಾಸ್ಯ ಘಟನೆಗಳು ನಡೆಯುತ್ತೆ, ಇಲ್ಲ ಕಾಡಿಗೆ ಹೋದಾಗ ಏನೆಲ್ಲ ಜೇನು ತೆಗಿಬೇಕಾದ್ರೆ ಇರ್ಬೋದು, ಇಲ್ಲ ಕೆಂಜಿರುವೆ ತೆಗಿಬೇಕಾದ್ರೆ ಇರ್ಬೋದು, ಅಲ್ಲಿ ಪಡ್ತಾ ಇರುವಂಥ ವ್ಯಥೆಗಳು ಅದೆಲ್ಲವೂ ಕೂಡ ಎಕ್ಸ್ಪ್ರೆಷನ್ ಹಾವಭಾವಗಳ ಮುಖಾಂತರ ಅದನ್ನು ಹೊರಹಾಕುವಂಥದ್ದು. ಮತ್ತು ಚುಟುಕು ಚುಟುಕು ಹಾಡುಗಳ ಒಂದು ಸರಣಿಗಳ ಈಗ ಸ್ಟೋರಿಗಳನ್ನು ಏನಿರುತ್ತೆ ಅದನ್ನು ಈಗ ಉದಾಹರಣೆ ಹೇಳಬೇಕಂದ್ರೆ ಮೀನು ಹಿಡಿಲಿಕ್ಕೆ ಹೋಗಿರ್ತಾರೆ, ಒಂದು 5 ಜನ ಮೀನು ಹಿಡಿಲಿಕ್ಕೆ ಹೋಗಿರ್ತಾರೆ. ಮೀನು ಹಿಡಿತಾ ಹಿಡಿತಾ ಇರಬೇಕಾದ್ರೆ ನದಿಗೆ ನೀರು ತುಂಬುತ್ತೆ. ಆ ಸಮಯದಲ್ಲಿ ಅವ್ರು ಪಡ್ತಾ ಇರುವಂಥ ವ್ಯಥೆಗಳು ಏನಿದೆ, ಅಲ್ಲಿ ಅನುಭವಿಸಿದ ಇರುವಂಥ ಆ ಸಂದರ್ಭಗಳಲ್ಲಿ ಯಾವೆಲ್ಲ ದೇವರನ್ನು ಅಲ್ಲಿ ಕರೆದ್ರು, ಏನಾಗಿದೆ, ಅದನ್ನು ಮನೆಗೆ ಬಂದ್ಕೊಂಡು ಸಾಯಂಕಾಲ ಊಟ ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ, ಇಲ್ಲ ಅಡುಗೆ ಮಾಡಿ ಸಾಯಂಕಾಲ ಫ್ರೀ ಇರುವಂಥ ಟೈಮಲ್ಲಿ ಆ ಡಮಾಮಿ ನೃತ್ಯ ಇದನ್ನು ಬಾರಿಸಿ ಆ ಕಥೆಯನ್ನು ಆ ಹಾಡಿನ ಮುಖಾಂತರ ಅಲ್ಲಿ ಹೇಳುವಂಥದ್ದು. ಅಣ್ಣ ಕೇಳ್ತಾನೆ, ಇಡೀ ದಿನ ಇಲ್ಲಾಗಿದೆಯಲ್ಲ, ಎಲ್ಲಿ ಹೋಗಿದ್ದೆ? ಓಕೆ ನಿಲ್ಲು, ಊಟ ಎಲ್ಲ ಮಾಡ್ಕೊಂಡು ಅದನ್ನು ಹೇಳುವಂಥದ್ದು. ಡಮಾಮ ಅವ್ರ ಕೈಲಿ ಕೊಟ್ಟು ಬಾರಿಸ್ಲಿಕ್ಕೆ ಹಚ್ಚಿ ಇವಳು ಹಾಡು ಹೇಳ್ತಾರೆ. ಕಾಳಿನಾಯಿ ಬೊಗುಸಗೆಲ್ಲೋ ಪಾರ್ಕರ್ರೆ ಕಲ್ಲಪ್ಪ ದೇವ, ಯಾವೆಲ್ಲ ದೇವ್ರುಗಳ ಹೆಸರು ಬರುತ್ತೆ ಅದೆಲ್ಲವನ್ನು ಅಲ್ಲಿ ಕರೆದು ಹೇಳುವಂಥದ್ದು. ಅಂದರೆ ನದಿಗೆ ಹೋಗಿದ್ದೆ, ಮೀನು ಹಿಡಿಲಿಕ್ಕೆ ಹೋಗಿದ್ದೆ, ಏನೋ ಎಡಿ ತರಬೇಕಂತೇಳಿ ಹೋಗಿದ್ದೆ, ಬಟ್ ಆ ರೀತಿಯಲ್ಲಿ ಘಟನೆಗಳು ನಡೀತು, ನೀರು ತುಂಬಿತು. ಆ ಸಮಯಗಳಲ್ಲಿ ಎಲ್ಲ ದೇವರನ್ನು ನಾವು ಕರೆದಾಗ ನಾವು ಅಲ್ಲಿಂದ ಪಾರಾಗಿ ಬಂದ್ವಿ ಅನ್ನುವಂಥದ್ದು ಅದೊಂದು ಸ್ಟೋರಿ. ಅದನ್ನೇ ಹಾಡಿನ ಮುಖಾಂತರ ಎಕ್ಸ್ಪ್ರೆಷನ್ಗಳನ್ನು ಹಾಕಿ ಅದನ್ನು ಮಾಡ್ತಾ ಇರುವಂಥದ್ದು. ಅಚಾನಕ್ಕಾಗಿ ವಿಮಾನ ಹೋಯಿತು, ವಿಮಾನದ ಬಗ್ಗೆ ನಮಗೇನು ಗೊತ್ತಿಲ್ಲ ಕಾಡಲ್ಲಿರೋರು, ಅದು ಯಾವ ರೀತಿಯಲ್ಲಿತ್ತು, ಹೇಗೆ ಹೋಯಿತು, ಅದನ್ನೇ ವರ್ಣನೆ ಮಾಡಿ ಹೇಳುವಂಥದ್ದು. ತುಂಬ ದೊಡ್ಡದಿತ್ತು, ರೆಕ್ಕೆಗಳಿತ್ತು, ಕೆಳಗಿಂದ ಬಂದು ಹೋಯಿತು, ಬರ್ರ ಅಂತ ಆವಾಜ್ ಬಂತು, ಅದನ್ನೇ ಎಕ್ಸ್ಪ್ರೆಷನ್ನ ಮಾಡಿ ಹೇಳುವಂಥದ್ದು. ಈಗ ನಮಗೆ ಅತಿ ಇಷ್ಟವಾಗಿರುವಂಥ ಆಹಾರ ಅಂದರೆ ಕೆಂಜಿರುವೆ ಚಟ್ನಿ. ಅದನ್ನು ತೆಗಿಬೇಕಾದ್ರೆ ಸುಲಭ ಇಲ್ಲ. ಅದನ್ನು ಯಾವ ರೀತಿಯಲ್ಲಿ ತೆಗಿತೇವೆ, ಯಾವ ರೀತಿಯಲ್ಲಿ ಕಚ್ತದೆ ಅದು, ಏನೆಲ್ಲ ಮಾಡ್ತೇವೆ, ಅದಕ್ಕೆ ಏನೆಲ್ಲ ಹಾಕಬೇಕಾಗುತ್ತೆ, ಉಪ್ಪೆಲ್ಲ ಹಾಕಿ ಕೊನೆಗೆ ಅವಕ್ಕೆ ಸಾಯಿಸಬೇಕು, ಅದರ ನಂತರ ಚಟ್ನಿ ಎಲ್ಲ ಮಾಡಿ ಟೇಸ್ಟಿಂಗ್ ಮಾಡುವಂಥದ್ದು. ಇದೆಲ್ಲ ಆ್ಯಕ್ಷನ್ ಪ್ರಕಾರದಲ್ಲಿ ಇರುತ್ತೆ. ಅಂದರೆ ನಾವು ದಿನನಿತ್ಯ ಏನು ಜೀವನವನ್ನು ನಡೆಸ್ತಾ ಇದ್ದೇವೆ, ಏನು ಕೃಷಿಯಲ್ಲಿ ಏನು ಮಾಡ್ತೇವೆ, ಇವೇ ನಮ್ಮ ಜೀವನದ ಕಥೆಗಳನ್ನೇ ನಾವು ಹಾಡಿನ ಮುಖಾಂತರ ಅದನ್ನು ಹೇಳಿ ವ್ಯಕ್ತಪಡಿಸುವಂಥದ್ದು. ಈಗ ಒಂದು ಊರಲ್ಲಿ ಇಲ್ಲೇ ಈಗ 36 ಮನೆಗಳಿದೆ. ಒಂದು ಶಿಕಾರಿ ಮಾಡಿದರೆ ಕೋಷ್ಟಿ ಪದ್ಧತಿ ಅಂತ ಹೇಳ್ತೇವೆ. ಶಿಕಾರಿ ಮಾಡಿದರೆ 36 ಮನೆಗಳಿಗೆ ಒಂದು ಪಾಲು ಕೊಡ್ತಾರೆ. ಯಾರು ಕೂಡ ಅದರಲ್ಲಿ ಬೇಸರ ಪಡುವಂಥದ್ದು ಏನಿಲ್ಲ, ಎಲ್ರಿಗೂ ಕೂಡ ಸಿಕ್ಕಿರುತ್ತೆ. 36 ಪಾಲುಗಳನ್ನು ಹೋಗಿರುತ್ತೆ. ಒಂದು ಮೀನು ಹಿಡಿಲಿಕ್ಕೆ ಒಂದು 5 ಜನ ಹೋಗಿದ್ದಾರೆ, ನನಗೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ನಾನು ಗಾಳಿಸ್ಲಿಕ್ಕೆ ಒಂದು ಸೀರೆ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಪಾಲು ಕೊಡ್ತಾರೆ, ಕರೆಕ್ಟಾದಂಥ ಪಾಲು. ನಾನೇ ಹೋಗ್ಬೇಕಂತಿಲ್ಲ, ಸೀರೆ ಕೊಟ್ಟರು ಅದಕ್ಕೆ ಒಂದು ಸರಿಯಾದಂಥ ಪಾಲು. ನನ್ನ ಮಗು ಹೋಗಿ ಆ ದಂಡೆಯಲ್ಲಿ ನಿಂತ್ಕೊಂಡಿದೆ ಅಂತ ಹೇಳಿದರೆ ಅದಕ್ಕೂ ಒಂದು ಸರಿಯಾದಂಥ ಪಾಲು. ಅಂದರೆ ಪಾಲು ಅಂದರೆ ಅದು ವಾಟೋ ಪದ್ಧತಿ ಅಂತ ಹೇಳ್ತೇವೆ. ಅಂದರೆ ಅಲ್ಲಿ ಹಂಚುಗಾರಿಕೆ, ಪಾಲುಗಾರಿಕೆ ಅಂತ ಇರುತ್ತೆ. ಜಿನಿ ಅಂತೇಳಿ ಮಾಡ್ತೇವೆ. ಪ್ರತಿ ಇಡೀ ವರ್ಷ ನಾವೇನು ದುಡಿದಿರ್ತೇವೆ ಹೊಲದಲ್ಲಿ, ಅದನ್ನು ಮನೆಗೆ ತಗೊಂಡು ಬರೋಕ್ಕಿಂತ ಮುಂಚೆ ನಾವು ಅಲ್ಲಿ ಕೋಳಿನೋ ಏನೋ ಕೊಯ್ದು ಎಲ್ರಿಗೂ ಒಂದು ಊಟ ಹಾಕ್ಕೊಂಡು ಅಲ್ಲಿಂದ ಫಸಲನ್ನು ಮನೆಗೆ ತಗೊಂಡು ಬರುವಂಥದ್ದು ಜಿನಿ ಪದ್ಧತಿ ಅಂತ ಹೇಳ್ತೇವೆ. ಹೀಗೆ ಅಂದರೆ ಉತ್ತಮ ಮೌಲ್ಯವಿರುವಂಥದ್ದು ಕೂಡ ನಮ್ಮ ಬುಡಕಟ್ಟು ಸಮುದಾಯಗಳಲ್ಲಿ ನಡೀತಾ ಇರುತ್ತೆ. ಒಂದು ವೇಳೆ ಅವನು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಹುಲಿ ಬಂದು ಅಟ್ಯಾಕ್ ಮಾಡ್ತು, ಇಲ್ಲ ಆಕಳು ಇಲ್ಲಾಂದರೆ ಎತ್ತು ಏನಾದರೂ ತಿನ್ಕೊಂಡು ಹೋಯಿತು, ಆ ಸಂದರ್ಭ ಕೂಡ ಅಲ್ಲಿ ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾರೆ. ಹೋಗಲಿ, ಆದರೆ ನಾವಿದ್ದೇವೆ, ನಾವು ಬಂದು ನಿಮ್ಮ ಹೊಲದಲ್ಲಿ ಕೆಲಸ ಮಾಡ್ತೇವೆ, ಇಲ್ಲ ನಮ್ಮ ಎತ್ತುಗಳನ್ನು ಬಳಕೆ ಮಾಡ್ಕೋ, ಹೆದರುವಂಥ ಅವಶ್ಯಕತೆ ಇಲ್ಲ, ನಾವೆಲ್ಲ ಇದ್ದೇವೆ ನಿಮ್ಮ ಜೊತೆಲಿ ಅನ್ನುವಂಥದ್ದೇ ಈ ಕತೆಗಳು. ನಾವು ದಿನನಿತ್ಯ ಏನು ಮಾಡ್ತಾ ಇರ್ತೇವೆ ಅದೇ ಕತೆಗಳು ಹಾಡು ಮುಖಾಂತರ ಬರ್ತದೆ. ಮತ್ತು ಇದು ಸ್ವರಚಿತ ಹಾಡುಗಳು, ಇಲ್ಲಿ ಯಾರೋ ಬೇರೆಯವರು ತಂದು ಕೊಡೋದಿಲ್ಲ, ಚುಟುಕು ಹಾಡುಗಳು. ನಡೆದಿರುವಂಥ ಘಟನೆಗಳನ್ನು, ನೋವಿನ ಸಂಗತಿಗಳಿರ್ಬೋದು, ಇಲ್ಲ ಆ ಸಮಯದಲ್ಲಿ ಏನು ನಡೀತು ಅದನ್ನು ಕೂಡ ಅದನ್ನು ಕಥೆನೋ ಹಾಡಿನ ರೂಪದಲ್ಲಿ ಅದನ್ನು ಹೊರ ತಗೊಂಡು ವ್ಯಕ್ತಪಡಿಸುವಂಥದ್ದು. ಇದರಲ್ಲಿ ಇವರೇ ಕುಣಿಬೇಕು ಅವರೇ ಕುಣಿಬೇಕು ಅನ್ನುವಂಥದ್ದು ಏನಿಲ್ಲ. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಹಿರಿಯರ ತನಕನೂ ಕೂಡ ಅದನ್ನು ಡ್ಯಾನ್ಸ್ ಮಾಡ್ತಾರೆ. ಡಮಾಮಿ ಪ್ರಾರಂಭವಾಗೋದು ಒಬ್ಬರಿಂದ. ಅಂದರೆ ಇಲ್ಲಿ ನಾನು ಇವತ್ತು ನನಗೆ ತುಂಬ ಖುಷಿಯಾಗಿದೆ, ನಾನು ಅದನ್ನು ಮನೆಯಲ್ಲಿ ಬಾರಿಸ್ತಾ ಇದ್ದಾರೆ ಅಂತ ಹೇಳಿದರೆ ಜನ ಎಲ್ಲ ಒಟ್ಟಾಗ್ತಾರೆ. ಅದು ಬಾರಿಸ್ತಾ ಇದ್ಬಿಟ್ರೆ ಯಾರಿಗೂ ನಿದ್ದೆ ಬರೋದಿಲ್ಲ. ಒಂದು ಈಗ ಮದುವೆ, ಹಬ್ಬ ಹರಿದಿನಗಳೇನಾದರೂ ಬಂತು, ಹೆಚ್ಚು ಜನ ನೀವು ಲಿಮಿಟೆಡ್ ಜನರನ್ನು ಕರಿತೀರಿ. ಈಗ ಮದುವೆಗೆ ಬರಬೇಕಾದ್ರೆ ಒಂದು 500 ಜನ ಇಲ್ಲ 300 ಜನ 400 ಜನ ಅಂತೇಳಿ ಬಾಗ್ಲನೇ ಕಿಲ್ಕ ಹಾಕಿನೇ ಮಕ್ಕಳು ಮರಿ ಸಮೇತವಾಗಿ ಮದುವೆಗೆ ಬರ್ತಾರೆ. ನಾವು ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದರೆ ಮದುವೆಗೆ ಊಟ ಇಲ್ಲದ್ರೂ ಪರವಾಗಿಲ್ಲ, ಡಮಾಮಿ ನಮಗೆ ಬೇಕು. ಡಮಾಮಿ ಬಾರಿಸಿದ್ರೆ ಯಾರು ಬೆಳಗ್ಗೆ ತನಕ ಮಲಗೋದಿಲ್ಲ. ಹಾಗಾಗಿ ಅವ್ರಿಗೆ ಎಲ್ಲಿ ಹಾಸಬೇಕು, ಎಲ್ಲಿ ಮಲಗಿಸ್ಬೇಕು ಅದರ ಬಗ್ಗೆ ನಮಗೆ ಟೆನ್ಷನ್ ಇಲ್ಲ. ಎಷ್ಟು ಜನ ಬಂದರೂ ಕೂಡ ನಾವು ಅದನ್ನು ವ್ಯಕ್ತಪಡಿಸೋದಿಲ್ಲ. ಡಮಾಮಿಗಳು 2-3 ಡಮಾಮಿಗಳು ಬಾರಿಸ್ಲಿಕ್ಕೆ ಶುರು ಮಾಡಿದ್ರೆ ಇಡೀ ಜನ ಕುಣಿತಾ ಇರ್ತಾರೆ. ಪ್ರಾರಂಭವಾಗೋದಷ್ಟೇ ಗೊತ್ತಿರುತ್ತೆ ನಮಗೆ. 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇವೆ ಅಂತ ಹೇಳಿದರೆ ಎಂಡಿಂಗ್ ಟೈಮಿಂಗು ಬೆಳಿಗ್ಗೆ ಕೂಡ ಆಗ್ಬೋದು, ಮಧ್ಯಾಹ್ನ ಇಲ್ಲ 7 ಗಂಟೆ ಬಸ್ಸು ಹೋಗುವಂಥ ಟೈಮಿನ ತನಕನೂ ಕೂಡ ಎಂಡ್ ಆಗ್ಬೋದು. ಪ್ರಾರಂಭ ಆಗುತ್ತೆ, ಎಂಡಿಂಗ್ ಟೈಮ್ ಇರೋದಿಲ್ಲ. ಹಾಗಾಗಿ ಆರಾಮ್ಸೆ ನಾವು ಅಂಥ ಹಬ್ಬ ಹರಿದಿನಗಳಲ್ಲಿ ಎಷ್ಟೋ ಜನಗಳು ಬಂದರೂ ಕೂಡ ಅದನ್ನು ಕಂಟ್ರೋಲ್ ಮಾಡ್ತೇವೆ. ಆದರೆ ಮೇನಾಗಿ ನಮಗೆ ಬೇಕು ಡಮಾಮಿ, ಅದಿದ್ರೇ ಖುಷಿ. ಮತ್ತು ತುಂಬ ಹೆಚ್ಚಾಗಿ ಎಲ್ಲರೂ ಕೂಡ ಕೇಳಿರ್ತಾರೆ, ಎಷ್ಟು ಬಂಗಾರ ಹಾಕಿದರು, ಏನು ಮಾಡಿದರು, ಅದೆಲ್ಲವನ್ನೇ ಕೇಳ್ತಾರೆ. ಬಟ್ ನಮ್ಮಲ್ಲಿ ಡಮಾಮಿ ಬಾರಿಸಿದ್ರ ಕುಣಿದಿದ್ರ ಅದನ್ನೆಲ್ಲವೇ ಹೆಚ್ಚು ಎನ್ಕ್ವೈರಿಗಳನ್ನು ಅದನ್ನೇ ಮಾಡ್ತಾರೆ. ಬಟ್ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದರೆ ಹೆಚ್ಚು DJ ಇದಕ್ಕೆ ಇದು ಹಾಕ್ಕೊಂಡು ಸ್ವಲ್ಪ ಕಡಿಮೆ ಆಗಿದ್ದರೆ, ಬಟ್ ನಾವು ಕೂಡ ಅದನ್ನು ಹೆಚ್ಚು ಹಬ್ಬ ಹರಿದಿನಗಳಲ್ಲಿ ಅದನ್ನು ಬಾರಿಸುವಂಥದ್ದು ಮತ್ತು ಈ ಉಳಿಸ್ಬೇಕನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ನಮ್ಮ ತಂಡ ಮುಂದೆ ಹೋಗ್ತಾ ಇದೆ.
DJ.
<clears throat> ಈಗ ಇದು ನಮ್ಮ ಮದುವೆ ಹಾಡುಗಳಿರ್ಬೋದು, ಕೊನೆಗೆ ತೊಟ್ಲು ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಯಾರು ಹಿರಿಯರಿದ್ದಾರೆ ಅವರನ್ನು ಬಳಕೆ ಮಾಡಿಕೊಂಡು ನಾವು ಅವರಿಗೆ ಬೆಂಬಲಗಳನ್ನು ಕೊಡ್ಕೊಂಡು ಇವೆಲ್ಲವನ್ನು ಹೊರ ಹಾಕಬೇಕು, ಅವು ಜೀವಂತವಾಗಿ ಉಳಿಸ್ಬೇಕನ್ನುವಂಥ ಪ್ರಯತ್ನದಲ್ಲಿ ನಡೀತಾ ಇದೆ.
ಯಾವ ಭಾಷೆಯಲ್ಲಿ ಹಾಡು ಹೇಳೋದು?
ಮರಾಠಿ, ಕೊಂಕಣಿ ಮಿಕ್ಸ್ ಆಗಿರುವಂಥದ್ದು, ಹಿಂದಿಗಳು, ಉರ್ದು ಭಾಷೆಯ ಹಾಡುಗಳು. ಈಗ ನಮ್ಮಲ್ಲಿ ಮೂರು ಧರ್ಮದಲ್ಲಿ ವಿಂಗಡಣೆ ಆಗಿದ್ದೇವೆ ನಾವು ಸಿದ್ದಿ ಸಮುದಾಯ. ಮುಸ್ಲಿಂ ಸಿದ್ದಿ, ಹಿಂದೂ ಸಿದ್ದಿ ಮತ್ತು ಕ್ರಿಶ್ಚಿಯನ್ ಸಿದ್ದಿ ಅಂಥೇಳಿ. ಈ ಮೂರು ಧರ್ಮದಲ್ಲಿ ನಾವು ವಿಂಗಡಣೆ ಆಗಿದ್ದರೂ ಕೂಡ ನಮ್ಮ ಐಡೆಂಟಿಟಿ, ನಮ್ಮ ಈ ಕಲೆ ಅನ್ನುವಂಥದ್ದು ಏನಿದೆ, ಡಮಾಮಿ ಮೂರು ಧರ್ಮದಲ್ಲಿಯೂ ಕೂಡ ಇದೆ. ಹಿಂದೂ ಸಿದ್ದಿ ಕೂಡ ಡಮಾಮಿ ಬಾರಿಸ್ತಾರೆ, ಮುಸ್ಲಿಮ್ಸರು ಬಾರಿಸ್ತಾರೆ, ಮತ್ತು ಕ್ರಿಶ್ಚಿಯನರು ನಾವು ಕೂಡ ಡಮಾಮಿಯನ್ನು ಬಾರಿಸ್ತೇವೆ. ಕೊನೆಗೆ ನಮ್ಮ ಹಾಡುಗಳು, ಉರ್ದು ಹಾಡುಗಳನ್ನು ನಾವು ಕೂಡ ಹಾಡ್ತೇವೆ, ಕೊನೆಗೆ ಮರಾಠಿ ಹಾಡುಗಳನ್ನು ಎಲ್ಲರೂ ಕೂಡ ಹಾಡ್ತಾರೆ. ಈ ಡಮಾಮಿ ಅನ್ನುವಂಥದ್ದು ನಮಗೆ ಎಲ್ಲ ಕಡೆಯಿಂದ ನಾವೆಲ್ಲರೂ ಒಂದೇ ಅನ್ನುವಂಥದ್ದು ಒಂದು ಸಂಕೇತವನ್ನು ಕೊಡಲಿಕ್ಕಿರುವಂಥದ್ದು ಐಡೆಂಟಿಟಿ ನಮ್ಮ ಡಮಾಮಿ. ಅದು ಮೂರು ಧರ್ಮದಲ್ಲಿದೆ, ನಮ್ಮ ನೃತ್ಯದಲ್ಲಿದೆ, ಹಾಡುಗಾರಿಕೆಗಳಲ್ಲಿದೆ, ಎಕ್ಸ್ಪ್ರೆಷನಲ್ಲಿದೆ, ಎಲ್ಲದರಲ್ಲೂ ಕೂಡ ಅದಿದೆ. ಅದನ್ನು ಹೊರತುಪಡಿಸಿ ನಾವು ಸಿಗ್ಮೋ ಅಂಥೇಳಿ ಮಾಡ್ತೇವೆ, ಸಿಗ್ಮೋ ನೃತ್ಯ. ಅದು ವಿಶೇಷವಾಗಿ ಕ್ರಿಶ್ಚಿಯನ್ ಸಿದ್ದಿಗಳು ಹೆಚ್ಚಾಗಿ ಮಾಡ್ತಾರೆ. ಪುಗಡಿ ನೃತ್ಯವನ್ನು ಮಾಡ್ತೇವೆ, ಮತ್ತು ಝಾಕೈ ಪುಗಡಿ ಅಂತ ಹೇಳಿದರೆ ಒಂದೇ ಇರುತ್ತೆ, ಮತ್ತು ಡಮಾಮಿ. ಅದನ್ನು ಹೊರತುಪಡಿಸಿ ಢೊಲ್ಕಿ ನೃತ್ಯ ಅಂತ ಇರುತ್ತೆ, ಢೊಲ್ಕಿ ಹಾಡುಗಳಂತ ಇರುತ್ತೆ. ಅದು ನಾವು ಮಾಡ್ತೇವೆ, ಅವರು ಕೂಡ ಮಾಡ್ತಾರೆ. ಎಲ್ಲವೂ ಕೂಡ ಮಿಕ್ಸ್ ಆಗಿ ಮಾಡುವಂಥದ್ದು. ನಮ್ಮದೇ ಆದಂಥ ಒಂದು ಜಾತ್ರೆಯನ್ನು ಮಾಡ್ತೇವೆ. ಅದು <clears throat> March, May, April, May ಈ ತಿಂಗಳಲ್ಲಿ ಒಂದು ಜಾತ್ರೆಯನ್ನು ಮಾಡ್ತೇವೆ, ಸಿದ್ದಿ ನ್ಯಾಸ್ ಜಾತ್ರೆ ಅಂಥೇಳಿ. ಅದು ಸಾತನಬೈಲ್, ಅಂಕೋಲ ತಾಲೂಕಲ್ಲಿ ಸಾತನಬೈಲ್. ಒಂದು 7 ನದಿಗಳ ಒಂದು ಸಂಗಮ ಒಂದು ಕಡೆ ಕೂಡುತ್ತದೆ, ಅದಕ್ಕೆ ಸಾತನಬೈಲು ಅಂತೆಲ್ಲ ಹೆಸರಿದೆ. ಅಲ್ಲಿ ಒಂದು ಲಿಂಗ ಇದರದ್ದು ಒಂದು ಮೂರ್ತಿ ಟೈಪಲ್ಲಿ ಒಂದೆರಡು ಲಿಂಗಗಳಿದೆ. ಬರಬೇಕಾದ್ರೇ ತಗೊಂಡು ಬಂದಿದ್ದೇವೆ ಅನ್ನುವಂಥ ಒಂದು ಭಾವನೆಗಳಿಂದ ಈ ಮೂರು ಧರ್ಮದೊಳಗೆ ಕ್ರಿಶ್ಚಿಯನ್, ಮುಸ್ಲಿಮ್ಸ್ ಮತ್ತು ಹಿಂದೂಗಳು ಸೇರಿಕೊಂಡು ಈ ಜಾತ್ರೆಯನ್ನು ಅದ್ಧೂರಿಯಾಗಿ ಮಾಡ್ತೇವೆ. ಅಂದರೆ ಬೆಳಿಗ್ಗೆ ಪ್ರಾರಂಭವಾದರೆ ಮಾರನೇ ದಿನ ಬೆಳಿಗ್ಗೆ ತನಕ ಕೂಡ ಜಾತ್ರೆಗಳು ನಡೀತದೆ, ಡ್ಯಾನ್ಸ್ ಇರುತ್ತೆ, ಭೋಜನ ಇರುತ್ತೆ, ಎಲ್ಲವೂ ಕೂಡ ಅಲ್ಲಿ ಇದ್ದಿರುತ್ತೆ. ಈ ಜಾತ್ರೆಯನ್ನು ಎಲ್ಲರೂ ಸೇರಿ ಮಾಡುವಂಥದ್ದು ಒಂದು ಜಾತ್ರೆ. ಅದನ್ನು ಹೊರತುಪಡಿಸಿ ಆ ಧರ್ಮಕ್ಕೆ ಸಂಬಂಧಪಟ್ಟಿರುವಂಥ ಹಬ್ಬ ಹರಿದಿನಗಳನ್ನು ಅವರವರು ಮಾಡಿರ್ತೇವೆ.